ನಮಸ್ಕಾರ, ನನ್ನ ಹೆಸರು ಭಾಸ್ಕರ್ ಗುಪ್ತಾ ಅಂತ, ಉಪಾಧ್ಯಕ್ಷ ಆಗಿದ್ದೀನಿ ನಮ್ಮ ಕ್ಲಬ್ಗೆ. ಈಗ ಈ ನಮ್ಮ ಇವೆಂಟ್ ಇದ್ದು ಅದರದ್ದು ಬೇರೆ ಇದ್ರದ್ದೆಲ್ಲ ನಮ್ಮ ಅಧ್ಯಕ್ಷ ಹೇಳಿದ್ರು. ನಮ್ಮ ಇವೆಂಟ್ ರನ್ ಆಗೋದು ಮತ್ತೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ನಮ್ಮ ಎಂಟೈರ್ ನಮ್ಮ ಭಾರತ ದೇಶದಿಂದ ಎಲ್ಲ ಕಡೆಯಿಂದ ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಈ ಸಲ 56 ಜನ ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಇದು final round of INRC, ಅಂದರೆ INRC championship ಏನಿದೆ ಅದರಲ್ಲಿ ಲಾಸ್ಟ್ ರೌಂಡ್. ನಮ್ಮಲ್ಲಿ ಏನಂದರೆ ಪ್ರತಿಯೊಂದು ಆಯಾ ವರ್ಷದ ಡಿಸೆಂಬರ್ 31 ಒಳಗಡೆ ಆಗುತ್ತೆ. ಸೊ ಹಾಗಾಗಿ ಮುಂಚೆ ಎಲ್ಲ ತುಂಬ ಮಳೆ ಇದ್ದಿದ್ದ ಕಾರಣ ಅದೆಲ್ಲ ಇದ್ದಿದ್ದಾಗಿ ನಾವು ಅದನ್ನು ಮುಂದಕ್ಕೆ ತಗೊಂಬಂದು ಡಿಸೆಂಬರ್ಗೆ ಇವಾಗ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ಸ್ಪೆಷಲ್ ಆಗಿ ವಿಶೇಷವಾಗಿ ಹೇಳಬೇಕು ಅಂತಂದರೆ, ಈ 48 ವರ್ಷದಲ್ಲಿ ಇವರು ಆಗಲೇ ಹೇಳಿದ್ರು, 25 ವರ್ಷ ಇಲ್ಲಿ ಮಾಡಿದ್ದೀವಿ. ಅದು ಏನಕ್ಕೆ ಅಂದರೆ ಇಲ್ಲಿ ಜನಗಳು ನಮಗೆ ಕೊಟ್ಟಿರೋ ಸಹಕಾರ, ಪ್ರೀತಿ, ವಿಶ್ವಾಸ ಅದು ನಮಗೆ ತುಂಬ ಎಂಕರೇಜ್ಮೆಂಟ್. ಸೊ ಆ ಒಂದು ಇದನ್ನ ಇಟ್ಕೊಂಡು ನಾವು ಇಲ್ಲೇ ಜಾಸ್ತಿ ವರ್ಷ ನಡೆಸ್ತಾ ಇದ್ದೀವಿ. ಆಮೇಲೆ ಟೆರೈನು ಅದಕ್ಕೆ ಭಾಳ ಸೂಟಬಲ್ ಆಗಿದೆ ಆ ರೀತಿ. ಅದ್ರ ಜೊತೆ ಪ್ರತಿಯೊಂದು
4ನೇ ಇಸ್ವಿ ಶುರುವಾಯಿತು. ಆವಾಗ ಶುರು ಆದಾಗಿಂದ ಇವತ್ತಿನವರೆಗೂ ಪ್ರತಿ ವರ್ಷ ನಡೆಸಿದ್ದೀವಿ. ಮಧ್ಯ ಎರಡೇ ಎರಡು ವರ್ಷ ಮಾತ್ರ ನಾವು ತಡ ಹಾಕಬೇಕಾಗಿ ಬಂತು. ಅದು ಯಾಕೆಂದರೆ ಗಲ್ಫ್ ವಾರ್ ನಡೆದಾಗ ಯಾವುದೇ ಥರ ಈ ಕ್ರೀಡೆ ಇದಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ ಗಲ್ಫ್ ವಾರ್ ನಡೆದಾಗ. ಹಾಗೂ ಕೋವಿಡ್-19 ವರ್ಷದಲ್ಲಿ ಅದೊಂದು ವರ್ಷ ನಮ್ಗೆ ಯಾವುದೋ ಪರ್ಮಿಷನ್ ಇರಲಿಲ್ಲ, ಅದಕ್ಕೆ ನಡೆಸಲಿಲ್ಲ. ಸೊ ಆದ್ದರಿಂದ ಈ ವರ್ಷನೂ ನಡೀತಾ ಇದೆ. ಇದು 48ನೇ ವರ್ಷ ನಡೆಸ್ತಾ ಇರೋದು ನಾವು. ಭಾರತದಲ್ಲೇ ಇಷ್ಟು ವರ್ಷ ಕಂಟಿನ್ಯೂಸ್ ಆಗಿ ಈ ರ್ಯಾಲಿನ ನಡೆಸಿರೋದು ಅಂದರೆ ನಮ್ಮ ಕರ್ನಾಟಕ ಮೋಟರ್ ಸ್ಪೋರ್ಟ್ಸ್. ಆ 48 ವರ್ಷದಲ್ಲಿ ಹೆಚ್ಚು ಕಮ್ಮಿ ಒಂದು 25 ವರ್ಷ ಬರೀ ತುಮಕೂರು ಜಿಲ್ಲೆಯಲ್ಲೇ ನಡೆದಿದೆ. ತುಮಕೂರು ಡಿಸ್ಟ್ರಿಕ್ಟಲ್ಲೇ ನಾವು ಹೆಚ್ಚು ಕಮ್ಮಿ 25ಕ್ಕೂ ಹೆಚ್ಚು ವರ್ಷ ನಡೆಸಿದ್ದೀವಿ. ಆದ್ದರಿಂದ ಫಸ್ಟು ನಾನು ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ ಜನಗಳಿಗೆ ನಾನು ನನ್ನ ವಂದನೆಗಳನ್ನು ಹೇಳ್ತೀನಿ. ಹಾಗೂ ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ನ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, DC ಅವರ ಆಫೀಸ್ ಇರ್ಬೋದು, ಇಲ್ಲ SP ಅವರ ಆಫೀಸ್ ಇರ್ಬೋದು, ಇಲ್ಲ DCM ಅವರ ಆಫೀಸು, ನಮ್ಮ ತಹಸೀಲ್ದಾರ್ ಅವರ ಆಫೀಸು, ಪ್ರತಿಯೊಬ್ಬರು ರೆವಿನ್ಯೂ ಡಿಪಾರ್ಟ್ಮೆಂಟು, ಲೋಕಲ್ ಫಾರೆಸ್ಟ್ ಅಲ್ಲಿ ಎಲ್ಲ ಕಡೆಯಿಂದ ನಮಗೆ ಅಷ್ಟು ಹೆಚ್ಚು ಸಹಾಯ ಕೊಡ್ತಿರೋದು.
Outside.
Three, two, one, go.
ಪ್ರತಿಯೊಬ್ಬರು ಆಫೀಸರ್ಸು ತುಂಬ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಇದು ನಾವು ಎರಡು ಸ್ಟೇಜ್ ಅಂತ ಮಾಡಿದ್ವಿ. ಒಂದು ತೀರ್ಥರಾಮ ಅಂತ ಹೆಸರು, ಇನ್ನೊಂದು ಹತ್ಯಾಳು. ಏನಕ್ಕೆ ಆ ಥರ ಹೆಸರಿಟ್ಟಿದ್ದೀವಿ ಅಂದರೆ, ಆಯಾ ಪ್ಲೇಸು, ಆ ತೀರ್ಥರಾಮ ಇದರಲ್ಲೇ ನಡೆಯೋದು, ಅದರಿಂದ ತೀರ್ಥರಾಮ. ಹತ್ಯಾಳು ರೀಜನಲ್ಲೇ ನಡೆಯೋದು, ಹತ್ಯಾಳು ಬೆಟ್ಟ ನರಸಿಂಹಸ್ವಾಮಿ ಭಾಳ ಫೇಮಸ್ಸು. ಸೊ ಅದರಿಂದ ಹತ್ಯಾಳು ಸ್ಟೇಜ್. ಈ ತೀರ್ಥರಾಮ ಬಂದು 20 ಕಿಲೋಮೀಟ್ರ್ ಬರುತ್ತೆ, ಹತ್ಯಾಳು ಬಂದು 17 ಕಿಲೋಮೀಟ್ರ್ ಬರುತ್ತೆ. ಮತ್ತು ಈಗ ಈ ಸ್ಪರ್ಧೆಗೆ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ, ಎಲ್ಲ ಕಡೆಯಿಂದ ಅವರು ಟೀಮ್ಸು ಸಾವಿರಾರು ಜನ ಬಂದಿದ್ದಾರೆ. ಆಲ್ಮೋಸ್ಟು ಒಂದು 350 ರೂಮ್ಸು ಬುಕ್ ಆಗಿದೆ ತುಮಕೂರು ಸರೌಂಡಿಂಗಲ್ಲಿ. ತುಮಕೂರು ಒಂದೇ ಕಡೆ ಸಿಟಿ ಇಲ್ಲ. ಸೊ ಇದು ನಿಟ್ಟೂರು, ತಿಪ್ಟೂರ್ವರೆಗೂ 350ರಿಂದ 400 ರೂಮ್ಸು ಬುಕ್ ಆಗಿದೆ. ಆ ರೀತಿ ಒಂದು ಬೇರೆ ಡೆವಲಪ್ಮೆಂಟಲ್ ಇದರಲ್ಲೂ ಸಹಾಯ ಆಗ್ತದೆ. ಇಷ್ಟಿದೆ. ಇದು 48ನೇ ವರ್ಷ. ನಾವು ಮತ್ತೆ 49ನೇ ವರ್ಷನೂ ಇಲ್ಲೇ ನಡೆಸ್ತೀವಿ ಅನ್ನೋದು ನಮಗೆ ಖಂಡಿತವಾಗ್ಲೂ ಇದಿದೆ. ನಮಗೆ ಭಾಳ ಇಷ್ಟನೂ ಇದೆ. ಜನಗಳು ಅಷ್ಟೇ ಈಗಾಗಲೇ ಕೇಳ್ತಾ ಇದ್ದಾರೆ, ಮುಂದಿನ ವರ್ಷ ಯಾವ ಡೇಟು ಅಂತ. ಇಲ್ಲಿ ಸುತ್ತಮುತ್ತಲವರು ಎಲ್ಲಿ ನಾವು ಹೋದ್ರೂ ನಿಂತಿದ್ರೆ ಸುಮ್ಮನೆ ಬಂದು ನಮಗೆ ಗೊತ್ತಿರಲ್ಲ, ಆದರೆ ನಮ್ಮನ್ನು ಗೊತ್ತಿದೆ.
This is Gaurav Gill, the
Delhi.
number of championship winner, and Rangnekar, who is the navigator.
Delhi.
5, 4, 3, 2, 1, go.
ಸಾಕು.
Car number 14, the driver. Okay, in car number 6, we have Aditya Thakur and Virendra Kashyap from the team MRF.